Hi, good morning, welcome back to my YouTube channel. ಇದು ಬಂದು ಈವ್ನಿಂಗು ಮೇಕಪ್ಪಿಂದೆಲ್ಲ ಅವ್ರು ಬರೋಷ್ಟೊತ್ತಿಗೆ ಜೋಡಿಸ್ಕೊಂಡಿರೋ ವಿಡಿಯೋ. ಈವ್ನಿಂಗ್ ಮೇಕಪ್ ಇದೆ, ಸೊ ಹಾಗಾಗಿ ಬರೋದೇ ಲೇಟ್ ಮಾಡ್ತಿದ್ದಾರೆ. ಬರಲಿ, ಮಾಡ್ತೀನಿ ದೀಕ್ಷೆಗೆ.
ಓ, ಇವ್ರು ಇಲ್ಲೇ ಎಲ್ಲ ಓಪನ್ ಮಾಡ್ಕೊಂಡ್ಬಿಟ್ಟಿದ್ದೀರಾ?
ಮತ್ತೆ ಅವರೇ ಹೇಳಿದ್ದು.
ಇವತ್ತು ನಮ್ಮ ಮೇಕಪ್ ಇರೋದು ಇವ್ರದೇ, ರೂಪಾ ಸಿಸ್ತು. ಸೊ ಮೇಕಪ್ ಎಲ್ಲ ಹೆಂಗೆ ಬರುತ್ತೆ ನೋಡೋಣ.
ತಿಂದೆ ಹಾಕತ್ತೀರಾ? ಅದ್ರಲ್ಲಿ ಇಟ್ಕೊಂಡಿದ್ದೀನಿ.
ಜ್ಯುವೆಲ್ರೀಸ್ ಎಲ್ಲ ಎಲ್ಲ ಫುಲ್ ಇದಕ್ಕೆ ಹಾಕೊಂಡ್ ಬಂದ್ಬಿಟ್ಟಿದೆ ನಿಮ್ದೆಲ್ಲಾನು ಕಲೆಕ್ಷನ್ಸ್ನ.
ಇದು ನೋಡಿ, ಒಂದು ಪೌಚ್ ಮಾಡ್ಕೊಂಡ್ಬಿಟ್ಟಿದ್ದೀನಿ ನಾನು.
ತುಂಬಾ ಚೆನ್ನಾಗಿದೆ ಕಲೆಕ್ಷನ್ಸ್.
Thank you. Flipkart 250 ರೂಪಾಯಿ, 240 ರೂಪಾಯಿ, ಇನ್ನೂ ಕಮ್ಮಿನೇ. 10 ಇದಿದೆ.
ತುಂಬಾ ಚೆನ್ನಾಗಿದೆ.
ಹ್ಞೂ,
ಸೆಟ್ ಬ್ಯಾಗ್ ಎಲ್ಲ ಸೇರಿ ಒಟ್ಟೊಟ್ಟಿಗೆ ತಗೊಂಡ್ಬಂದ್ಬಿಡಿ.
ಸೇರಿ ಪೌಚಪ್ಪ ಫುಲ್, ಅದು ಫುಲ್ಲು ಈ ಥರ ಪೌಚ್ ಹತ್ತು ಕೊಡ್ತಾನೆ, ಫುಲ್ ಸೇರಿ.
ಪರವಾಗಿಲ್ಲ, ಚೆನ್ನಾಗಿದೆ. ಹೌದು, ನೈಟ್ ಹೊತ್ತಿಗೆ ಈ ಥರ ಚೆನ್ನಾಗಿ ಕಾಣುತ್ತೆ. ಆ್ಯಕ್ಚುಲಿ ತುಂಬ ಚೆನ್ನಾಗಿ ಕಾಣುತ್ತೆ ನೈಟ್ ಹೊತ್ತಿಗೆ.
ಅದು ಫ್ಲಿಪ್ಕಾರ್ಟ್ ಅಪ್ಪ, 480 ಎರಡಕ್ಕೆ.
ಎರಡಿದೆಯಾ? ಲಾಂಗು ಶಾರ್ಟ್ ಇದೆಯಾ?
ಶಾರ್ಟ್ ಇದೆ, ಶಾರ್ಟ್ ಜಾತ್ರೆ ತರ ಕಾಣತ್ತೆ.
ಮತ್ತೆ ಅದನ್ನ ಹಾಕೊಂಬಿಡಿ ಇವಾಗ.
ಅರ್ಥ ಆಯ್ತು ಅನ್ಸುತ್ತೆ.
ಮೇಕಪ್ ಎಲ್ಲ ಮುಗಿಸ್ಕೊಂಡು ಬ್ಯಾಗ್ ಇಟ್ಕೊಳ್ಳೋದಕ್ಕೆ ನಮ್ಮ ಮೇಲ್ಗಡೆ ಒಂದು ರೂಮ್ ಕೊಟ್ಟರು, ನೀವು ಅಲ್ಲೇ ಸ್ಟೇ ಆಗಿ ಅಂತ. ರೂಮ್ ಮಾತ್ರ ತುಂಬ ಚೆನ್ನಾಗಿತ್ತು. Thank you ರೂಪಾಕ್ಕ, ನಮಗೆ ಅರೇಂಜ್ ಮಾಡಿಕೊಟ್ಟಿದ್ದಕ್ಕೆ. ಆ್ಯಂಡ್ ರೂಮಲ್ಲೆಲ್ಲ ಜೋಡಿಸ್ಬಿಟ್ಟು ನಾವು ಊಟಕ್ಕೆ ಹೋಗೋಣ ಅಂತ ರೆಡಿಯಾಗಿ ಕೆಳಗೆ ಹೋದ್ವಿ. ಅಷ್ಟೊತ್ತಿಗೆ ಏನೋ ಪೂಜೆ ನಡೀತಿತ್ತು. ಸೊ ಏನು ಮಾಡಪ್ಪ ಅಂದ್ಬಿಟ್ಟು ಹೊರಗಡೆ ಹೋಗೋಣ ವಾಕಿಂಗ್ ಅಂತ ಹೋದ್ವಿ. ತುಂಬ ಚೆನ್ನಾಗಿರೋ ಗಣಪತಿ ದೇವಸ್ಥಾನ. ಅದನ್ನ ನೋಡ್ತಾ ಹಾಗೆ ಚಾಟ್ಸ್ ಒಂಚೂರು ತಿನ್ಕೊಂಡು ಮತ್ತೆ ರಿಟರ್ನ್ ಅಲ್ಲಿಗೆ ಬಂದ್ವಿ ನಾವು. ಆ್ಯಂಡ್ ಇವ್ರದ್ದು ಬಂದ್ಬಿಟ್ಟು ಬ್ರಾಹ್ಮಿಣ್ಸ್ ಇವರು. ಇವ್ರದ್ದು ಅದೇನು ಜಾನವಾರ ಹಾಕ್ತಾರಲ್ವ, ಅದು ಜನವರ ಅದೇನೋ ಗೊತ್ತಿಲ್ಲ ನಂಗೆ ಅಷ್ಟು ಕರೆಕ್ಟಾಗಿ. I think ಏನೋ ಅದು ಶಾಸ್ತ್ರ ಇದ್ದಿದ್ದು. ಸೊ ಹಾಗಾಗಿ ಅದನ್ನು ಫಂಕ್ಷನ್ ಅಟೆಂಡ್ ಮಾಡಿದೆ. ಆ್ಯಂಡ್ ಭರತನಾಟ್ಯ ಪ್ರೋಗ್ರಾಮ್ ಇದೆ ಅಂದರು. ಸೊ ಐಸ್ ಕ್ರೀಮ್ ತಿನ್ಕೊತ ಇಲ್ಲೇ ಕೂತ್ಕೊಂಡು ನೋಡಿದ್ವಿ ಒಂದು ಸ್ವಲ್ಪ ಹೊತ್ತು. ಊಟಕ್ಕೆ ಕೂತ್ಕೊಂಡಿದ್ದಾಗಲೂ ಕೂಡ ಒಳ್ಳೊಳ್ಳೆ ಫನ್ ನಡೀತು ಅನು ಜೊತೆ. ಲೈಕ್ ಅವಳು ನಮಗೆ ಊಟ ಬಡಿಸ್ತಾಯಿದ್ರು. ಸೊ ಅವಾಗ ಏನಾಯಿತು, ಆಪೋಸಿಟ್ ಇರೋ ಬ್ರಾಹ್ಮಣ್ಸ್ ಎಲ್ಲ ನಮ್ಮನ್ನು ನೋಡ್ತಾ ಇದ್ದಾರೆ. ನಾವು ನೋಡೇ ಇಲ್ಲ, ಊಟ ತಿನ್ನೋ ಗಾಬರಿನಲ್ಲಿ ಹೊಟ್ಟೆ ಹಸಿವಾಗ್ಬಿಟ್ಟಿತ್ತು. ಸೊ ತಿಂತಾನೇ ಇದ್ದೀವಿ. ಆಮೇಲೆ ತಲೆ ಎತ್ತಿ ನೋಡಿದ್ರೆ ಎಲ್ಲರೂ ನಮ್ಮನ್ನೇ ನೋಡ್ತಿದ್ದಾರೆ. ನಾನು ರೂಪಾಕನ ಹತ್ರ ಕೂಡ ಇದನ್ನ ಹೇಳಿದೆ, ಎಲ್ಲರೂ ನೋಡ್ತಿದ್ರು. ಅನು ಅದಕ್ಕೆ ಹೇಳ್ತಿದ್ಲು, ಅಕ್ಕ ನಾನು ಏನಾದರೂ ಕೇಳಿದ್ರೆ ಸಾರಿ ಅಂತ ಹೇಳ್ಬಿಡ್ತೀನಿ ಅಂತ. ಅದಕ್ಕೆ ನಾನು ಹೇಳಿದೆ, ನಮ್ಮ ಕಡೆ ಎಲ್ಲ ಊಟನೆಲ್ಲ ಹಿಂಗೆ ಕಾಯಿಸಲ್ಲ ಸರ್ ಅಂತ ಹೇಳ್ತೀನಿ, ತಲೆ ಕೆಡ್ಸ್ಕೊಬೇಡ, ಯಾರೂ ಹೊಡಿಯಲ್ಲ, ಸುಮ್ಮನೆ ತಿನ್ನು ಊಟನ ಅಂತ. ತುಂಬ ಫನ್ನಾಗಿತ್ತು ಆ್ಯಂಡ್ ತುಂಬ ಎಂಜಾಯ್ ಕೂಡ ಮಾಡಿದ್ವಿ ಇವ್ರ ಫ್ಯಾಮಿಲಿ ಫಂಕ್ಷನಲ್ಲಿ. ಆ್ಯಂಡ್ ಯಾರು ಪ್ರತಿಯೊಬ್ಬರು ಕೂಡ ನಮ್ಮನ್ನು ಬೇರೆಯವ್ರು ಅಂತ ನೋಡದೆ ಅವ್ರ ಫ್ಯಾಮಿಲಿ ಅಂತ ತಿಳ್ಕೊಂಡು ತುಂಬ ಚೆನ್ನಾಗಿ ಮಾತಾಡಿಸಿದ್ರು. ತುಂಬ ಖುಷಿ ಆಯಿತು. ನಮ್ಮ ಫ್ಯಾಮಿಲಿ ಫಂಕ್ಷನ್ಗೆ ಹೋಗಿರೋ ಥರ ಫೀಲ್ ಆಯಿತು. ಆದರೆ ರೆಡಿಯಾಗಿ ಹೋಗಿರಲಿಲ್ಲ ಅಷ್ಟೇ. Thank you, thank you Roopa ಅಕ್ಕ ಆ್ಯಂಡ್ ದೀಕ್ಷು. ಇದೇ ಥರ ನಿಮ್ಮ ಆರ್ಡರ್ಸ್ ಕೊಡ್ತಾನೆ ಇರಿ. ನಿಮ್ಮ ಫ್ಯಾಮಿಲಿನಲ್ಲಿ ನಾವು ಒಬ್ಬರು ಫ್ಯಾಮಿಲಿಯವರಾಗಿ ಕೆಲಸಗಳನ್ನ ಮಾಡ್ತಾನೆ ಇರ್ತೀವಿ. And thank you so much once again. ಬರೀ ನನ್ನ ಮಾತೇ ಆಯಿತು, ಭರತನಾಟ್ಯ ಶುರು ಆಯಿತು, ಬನ್ನಿ ನೋಡೋಣ.
ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು ಆ್ಯಂಡ್ ಎಲ್ಲರೂ ಎಂಕರೇಜ್ ಕೂಡ ಮಾಡ್ತಾಯಿದ್ರು ಅವ್ರ ಡ್ಯಾನ್ಸಿಗೆ. ಆ್ಯಂಡ್ ಫ್ಯಾಮಿಲಿಯವರೇ ಕೂಡ ಅವರು. ಹಾಗಾಗಿ ನೈಟ್ ಎಂಟರ್ಟೈನಿಂಗ್ ಅಂತ ಅವರು ಕೂಡ ಡ್ಯಾನ್ಸ್ ಮಾಡಿದ್ದಾರೆ. ಆ್ಯಂಡ್ ಮಲ್ಗೋದಕ್ಕಂತ ರೂಮಿಗೆ ಬಂದು ನಾವು ಮಲ್ಕೊಳ್ಳೋಣ ಅಂತ ರೆಡಿ ಆದ್ವಿ. ಆ್ಯಂಡ್ ನೆಕ್ಸ್ಟ್ ಡೇ ವ್ಲಾಗ್ ಕೂಡ ನಾನು ಇದ್ರಲ್ಲಿ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ 3:30ಗೆ, ಆ್ಯಕ್ಚುಲಿ 3:30ಗೆ ಮೇಕಪ್ಪಿಗೆ ಬರೋದಕ್ಕೆ ಹೇಳಿದೆ, ಯಾಕಂದರೆ ಅವ್ರು 5, 5:30 ಅಷ್ಟೊತ್ತು ರೆಡಿ ಇರಬೇಕಿತ್ತು. ಆ್ಯಂಡ್ ಅವ್ರು ರೆಡಿ ಆಗಿಬಿಟ್ಟು ಒಂದು ರೌಂಡ್ ಹೋಗಿ ಮಾತಾಡ್ಸ್ಕೊಂಡು ಬಂದಮೇಲೆ ನಾವು ಫೋಟೋಸ್ ಎಲ್ಲ ತೆಗೆಸ್ಕೊಂಡ್ವಿ. ಆಮೇಲೆ ಇವರು ರಿಟರ್ನ್ ಗಿಫ್ಟ್ ಕೊಡೋದಕ್ಕಂತ ಅರ್ಶಿನ ಕುಂಕುಮ ಎಲ್ಲ ಕೊಟ್ಟರು, ರಿಟರ್ನ್ ಗಿಫ್ಟ್ ಕೊಟ್ಟರು. ಆ್ಯಂಡ್ thank you ರೂಪಕ್ಕ, ತುಂಬ ಚೆನ್ನಾಗಿತ್ತು ವಾಟರ್ ಬಾಟಲ್. ಆ್ಯಕ್ಚುಲಿ ನಮ್ಮ ಹಸ್ಬೆಂಡಿಗೆ ಕೊಟ್ಟಿದ್ದೀನಿ ಅದನ್ನ ನಾನು, ಇಷ್ಟ ಆಯಿತು. ಆ್ಯಂಡ್ ಅನುಗೂ ಅರ್ಶಿನ ಕುಂಕುಮ ಕೊಟ್ಟರು. ಅಲ್ಲಿಂದ ತೊಗೊಂಡು ನಾವು ಮತ್ತೆ ನೆಕ್ಸ್ಟ್ ಲೊಕೇಶನಿಗೆ ಹೋಗಬೇಕಿತ್ತು, ಬೇರೆ ಇನ್ನೂ ಒಂದು ಮೇಕಪ್ ಇತ್ತು. ಸೊ ಹಾಗಾಗಿ ಇವ್ರು ಸ್ವಲ್ಪ ಫಾಸ್ಟಾಗಿ ಕೆಲಸ ಮುಗಿಸ್ಕೊಂಡ್ವಿ. ಆ್ಯಂಡ್ ನಾವು ಹೊರಡೋಷ್ಟೊತ್ತಿಗೆ 6 ಆಗೇ ಹೋಯ್ತು ಕಡೆಗೂ. ಇದು ನನ್ನ second location. And makeup full complete ಆಗೋ ತನಕ ವಿಡಿಯೋ ಮಾಡೋದಕ್ಕೆ ಟೈಮೇ ಸಿಗಲಿಲ್ಲ, ಯಾಕಂದ್ರೆ ಟೈಮ್ ಆಗೋಗಿತ್ತು ಅಂತ. ಆ್ಯಂಡ್ ಮೇಕಪ್ ಹಿಂಗೆ ಬಂದಿದೆ.
It was super experience with Akka and she did very nice to me. ಚೆನ್ನಾಗಿತ್ತಲ್ವಾ?
Thank you Bhoomi, thank you, thank you for choosing me.
ಮೇಕಪಿಂದ ಬಂದು ಎಲ್ಲ ಐಟಮ್ಸ್ನು ಮನೆಯಲ್ಲಿ ಇಟ್ಬಿಟ್ಟು, ಅನುಗೆ ಎಕ್ಸಾಮ್ ಕಾಂಪಿಟೇಷನ್ ಇದ್ದಿದ್ದರಿಂದ ಜ್ಯುವೆಲ್ರಿ ಬೇಕಂದಿದ್ಲು. ಸೊ ನಂದು ಮನೆಗೆ ಹೋದ್ವಿ. ಅವಳಿಗೆ ಜ್ಯುವೆಲ್ರಿ ಎಲ್ಲ ಕೊಟ್ಟು ಕಳಿಸಿ, ಬಿರಿಯಾನಿ ಮಾಡೋದಕ್ಕೆ ನಂದುಗೆ ಸ್ವಲ್ಪ ಹೆಲ್ಪ್ ಮಾಡಿ, ನಾನೇನು ಹೆಲ್ಪ್ ಮಾಡಲಿಲ್ಲ ಆ್ಯಕ್ಚುಲಿ. ಅಲ್ಲಿಂದ ಒಂದು ಲೊಕೇಶನ್ ನೋಡೋದಿತ್ತು. ಊಟ ತಿನ್ಕೊಂಡು ನಂದು ಮನೆಯಲ್ಲೇ ಗೃಹ ಪ್ರವೇಶದ ಲೊಕೇಶನ್ ಎಲ್ಲ ನೋಡಿಕೊಂಡು ನಮ್ಮ ಹಸ್ಬೆಂಡ್ ಊರಿಗೆ ಹೋಗಿದ್ದವ್ರು ಬರ್ತೀವಿ ಅಂದರು. ಸೊ ಎಲ್ಲರಿಗೂ ಅಡುಗೆ ಮಾಡೋಣ ಅಂತ ಮನೆ ಕಡೆ ಹೊಂಟೆ. ಬಾಯ್.
ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಶೇರ್, ಲೈಕ್, ಕಾಮೆಂಟ್ ಮಾಡೋದನ್ನ ಮರಿಬೇಡಿ. Thank you so much. Bye.